ಆಲೂರು ತಾಲೂಕು ಹೊಸಕೋಟೆ ಹೋಬಳಿ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿಲುಬೆ ಬೆಟ್ಟದಲ್ಲಿ ನಡೆಯುತ್ತಿದ್ದ ಗಣಿಗಾರಿಕೆಗೆ ಮತ್ತೊಮ್ಮೆ ಲೈಸೆನ್ಸ್ ನೀಡಬಾರದು ಎಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಯಿತು. ಘಟನೆಯಲ್ಲಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷ ಸತೀಶ್ ಪಟೇಲ್ ಅವರು, ಶಿಲುಬೆ ಬೆಟ್ಟದಲ್ಲಿ ಬ್ಲಾಸ್ಟಿಂಗ್ ಮಾಡುವ ಗಣಿಗಾರಿಕೆಯ ಪರಿಣಾಮವಾಗಿ ಈಗಾಗಲೇ ಗ್ರಾಮದ ಮನೆಗಳು ಬಿರುಕು ಬಿಟ್ಟಿವೆ, ರಸ್ತೆಗಳು ಹಾಳಾಗಿವೆ, ಶಾಲಾ ಬಸ್ ಸಂಚಾರ ಅಸಾಧ್ಯವಾಗಿದೆ, ಮಕ್ಕಳು ಶಿಕ್ಷಣಕ್ಕೆ ತೊಂದರೆ ಅನುಭವಿಸುತ್ತಿದ್ದಾರೆ, ಜಮೀನಿನಲ್ಲಿ ಬೆಳೆ ಬೆಳೆಯುವುದು ಕಷ್ಟವಾಗ್ತಿದೆ, ದನಕರುಗಳು ಬ್ಲಾಸ್ಟಿಂಗ್ ಶಬ್ದಕ್ಕೆ ಬೆಚ್ಚಿ ಬೀಳ್ತಿವೆ. ಇದಲ್ಲದೆ ಬ್ಲಾಸ್ಟಿಂಗ್ನಿಂದ ಕಾಡು ಪ್ರಾಣಿಗಳು, ವಿಶೇಷವಾಗಿ ಆನೆಗಳು ಊರಿನೊಳಗೆ ಬರ್ತಿದ್ದು ಇದಲ್ಲದೆ ಬ್ಲಾಸ್ಟಿಂಗ್ನಿಂದ ಕಾಡು ಪ್ರಾಣಿಗಳು, ವಿಶೇಷವಾಗಿ ಆನೆಗಳು ಊರಿನೊಳಗೆ ಬರ್ತಿದ್ದು ಸಾರ್ವಜನಿಕರ ಜೀವಕ್ಕೆ ಅಪಾಯ ಉಂಟಾಗ್ತಿದೆ. ಈಗಾಗಲೇ ಜನರ ಹೋರಾಟದಿಂದ ಗಣಿಗಾರಿಕೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿತ್ತು. ಆದರೆ ಮತ್ತೆ ಪರವಾನಗಿ ಪಡೆಯುವ ಹುನ್ನಾರ ನಡೆಯುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನ್ಯಾಯಾಲಯದಲ್ಲಿಯೇ ವಿಚಾರಣೆ ನಡೆಯುತ್ತಿರುವ ಸಂದರ್ಭದಲ್ಲೂ ಅಧಿಕಾರಿಗಳೇ ಮಧ್ಯಪ್ರವೇಶಿಸಿ ಗಣಿಗಾರಿಕೆಗೆ ಅನುಕೂಲವಾಗುವಂತೆ ವರ್ತಿಸಿರುವುದು ಖಂಡನೀಯ. ಜನರ ಹಿತಕ್ಕಾಗಿ, ಪರಿಸರ ರಕ್ಷಣೆಗೆ ಹಾಗೂ ಗ್ರಾಮಸ್ಥರ ಸುರಕ್ಷತೆಗೆ ಈ ಪ್ರದೇಶದಲ್ಲಿ ಯಾವುದೇ ಹೊಸ ಲೈಸೆನ್ಸ್ ನೀಡಬಾರದು ಎಂದು ನಾವು ಮನವಿ ಮಾಡ್ತೇವೆ ಎಂದು ಹೇಳಿದರು. ಈ ಘಟನೆಯಲ್ಲಿ ತಾಲೂಕು ಹಾಗೂ ಜಿಲ್ಲಾ ಘಟಕದ ನಾಯಕರು, ಕಾರ್ಯಕರ್ತರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಸುಮಾರು ನಾಲ್ಕು ತಿಂಗಳು ಹಿಂದೆ ಒಂದು ಗಣಿಗಾರಿಕೆಯನ್ನು ನಿಲ್ಲಿಸಿ ಸ್ಥಗಿತಗೊಳಿಸಿದ್ದು. ಆಲೂರು ತಾಲೂಕಲ್ಲಿ ಹೊಸಮಠ ಅಂತ ಗ್ರಾಮ ಇದೆ, ನಿಂತಿತ್ತು. ಅದೇನಾಗಿದೆ ಅಂತಂದರೆ ಅವರು ಕೋರ್ಟ್ಗೆ ಹೋಗಿದ್ದಾರೆ, ಯಾರೋ ಗಣಿಗಾರಿಕೆಯವರು ಕೋರ್ಟ್ಗೆ ಹೋಗಿದ್ದಾರೆ. ಆದರೆ ಅಲ್ಲಿ ಕೋರ್ಟ್ಗೆ ಹೋದ್ರು ಸಹ ನಾವು ಇವ್ರು ನಮ್ಮ ನಮ್ಮ ನಮ್ಮವ್ರ ಕೇಸ್ ಆಗಿದ್ದಾರೆ, ಅವರೆಲ್ಲ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಈ ತಹಸೀಲ್ದಾರ್ ಏನು ಮಾಡ್ತಾರೆ ಅಂತಂದರೆ ಸುಮ್ಮನೆ ಕೂರಕ್ಕಾಗ್ದಲ್ಲ ಏನು ಮಾಡ್ತಾರೆ ತಹಸೀಲ್ದಾರರು ಅಂದರೆ, ಒಂದು ಕಮಿಟಿ ಮಾಡ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು ಯಾರನ್ನ ಕೇಸ್ ಮಾಡಿ ಹಾಕಿರೋನು ಕರೀತಾ ಇದ್ದಾರೆ, ಮತ್ತೆ ಗಣಿಗಾರಿಕೆ ಮಾಡೋರು ಕರೀತಾರೆ, ತೊಂದರೆ ಆದವ್ರನ್ನೂ ಕರೀತಾ ಇದ್ದಾರೆ. ಹಂಗಾಗಿ ತಹಸೀಲ್ದಾರ್ ಕೆಲಸ ಏನಿದೆ, ಅವರು ನೀವು ಕಾನೂನು ರೀತಿ ಕೆಲಸ ಮಾಡಿ, ನೀವು ರಾಜಿ ಪಂಚಾಯತಿ ಮಾಡೋಂಥ ಕೆಲಸ ನೀವು ಮಾಡಬೇಡಿ. ನಿಮ್ಗೆ ಯಾವ್ದಾದ್ರು ರಾಜಕೀಯ ಬೆಂಬಲ ಏನಾರು ಇದೆಯಾ, ರಾಜಕೀಯದ ಒತ್ತಡ ಇದೆಯಾ, ಇಲ್ಲ ನಿಮಗೆ ಹಣಕಾಸಿನ ಏನಾದ್ರು ಅಂಶ ಇದೆಯಾ, ನಿಮಗೆ ಸ ತಹಸೀಲ್ದಾರರು ತಹಸೀಲ್ದಾರ್ ಕೆಲಸ ಮಾಡಿ. ನೀವು ಇಲ್ಲಿ ಗಣಿಗಾರಿಕೆ ನಿಂತಿರೋ ಗಣಿಗಾರಿಕೆಯನ್ನು ನೀವು ಮತ್ತೆ ಶುರು ಮಾಡಕ್ಕೆ ಬರಬೇಡಿ. ಹಾಗಾಗಿ ತಹಸೀಲ್ದಾರರು ಈ ಥರ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಆ ಭಾಗದಲ್ಲಿ ಸುಮಾರು ಹನ್ನೆರಡು ಹದಿಮೂರು ಹಳ್ಳಿಗಳಿಗೆ ತೊಂದರೆ ಆಗ್ತಾಯಿತ್ತು. ಹಂಗಾಗಿ ಗಣಿಗಾರಿಕೆ ನಿಲ್ಲಿಸಿದ್ದು. ಆ ಗಣಿಗಾರಿಕೆನ ಯಾವುದೇ ಕಾರಣಕ್ಕೂ ಮತ್ತೆ ಶುರು ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಡಿ ಸಿ ಅವರಿಗೆ ಮನವಿ ಮಾಡಕ್ಕೆ ಬಂದಿದ್ವು. ಡಿ ಸಿ ಅವರು ಪ್ರಜಾಪ್ರಭುತ್ವದ ಕಾರ್ಯಕ್ರಮ ಇತ್ತಂತೆ, ಸರ್ಕಾರಿ ಕಾರ್ಯಕ್ರಮ ಇದೆ, ಅಲ್ಲಿ ಅಲ್ಲಿ ಇದ್ರು. ಹಾಗಾಗಿ ಎ ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ. ಮುಂದೆ ಮುಂದೇನಾದರೂ ಸಹ ಇದೇ ರೀತಿ ತಹಸೀಲ್ದಾರ್ ಇದು ಮಾಡ್ತಾ ಇದ್ರೆ ದೊಡ್ಡ ಮಟ್ಟದ ಸಾವಿರಾರು ಜನ ಸೇರ್ಕ ಸೇರಿಸ್ಕೊಂಡು ರೈತ ಸಂಘ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಜಂಟಿಯಾಗಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನನ್ನ ಹೆಸರು ಗುಣವತಿ, ಹೊಸಮಠ ಗ್ರಾಮದವಳು.
ಕ್ಯಾಮ್ರಾ ಕ್ಯಾಮ್ರಾ ನೋಡಿ.
ನನ್ನ ಹೆಸರು ಗುಣವತಿ, ಹೊಸಮಠ ಗ್ರಾಮದವಳು. ನಾವು ಏನು ಅಂದರೆ ಗಣಿಗಾರಿಕೆ ನಿಲ್ಸಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ವಿ ಎಲ್ಲ ಗ್ರಾಮದವರು. ಆಗ ನಾನು ವಿಡಿಯೋ ಮಾಡ್ತಾಯಿದ್ದೆ. ಪೊಲೀಸ್ ಬಂದು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು. ಮಾಂಗಲ್ಯ ಚೈನೆ ಹಾಳೋಗಿದೆ, ಯಾರು ಏನು ಇದು ಮಾಡ್ತಾ ಇಲ್ಲ. ಈಗ ಯಾರು ಹೊಣೆ ಸರ್? ನನ್ನ ಕತ್ತಲ್ಲಿ ತಾಳಿನೇ ಇಲ್ಲ ಸರ್. ನೋಡಿ ಸರ್, ಯಾರು ಹೊಣೆ ಸರ್? ಒಂದು ಹೆಣ್ಮಕ್ಳಿಗೆ ತಾಳಿನೇ ಮುಖ್ಯ ತಾನೇ? ಹಾಂ ಹೇಳಿ, ಯಾರು ನ್ಯಾಯ? ಯಾರ ಹತ್ರನೂ ಹೋದ್ರು ಯಾರು ನ್ಯಾಯ ಕೊಡ್ತಾ ಇಲ್ಲ. ಯಾರ ಹತ್ರ ಹೋಗೋದು ಸರ್? ಅವ್ರಿಗೆ ಯಾರು ಯಾರು ಮೇಡಮ್ಮು ನಮ್ಮ ಮನೆಗೆಲ್ಲ ಬಂದಿದ್ದಾರೆ ಕೂತು, ನಿಮಗೆ ಏನಾದ್ರು ಹೆಲ್ಪ್ ಮಾಡ್ತೀನಿ ಅಂತ. ಅವ್ರು ಏನೂ ಹೆಲ್ಪ್ ಮಾಡಿಲ್ಲ. ನಿನ್ನ ಮಗುಂಗೆ ಹೆಲ್ಪ್ ಮಾಡ್ತೀನಮ್ಮ, ನಿನ್ನ ಕಷ್ಟ ಏನು ಅಂತ ಗೊತ್ತು ಅಂತ ಹೇಳಿದ್ದಾರೆ. ಅದೇನು ನಂಗೆ ಉತ್ತರನೇ ಕೊಟ್ಟಿಲ್ಲ ಅವ್ರು. ಇನ್ನೂ ಬಂದು ಅವ್ರು ಅಲ್ಲಿಂದ ಟ್ರಾನ್ಸ್ಫರ್ ಆಗಿದ್ದಾರೆ. ಈಗ ಯಾರನ್ನ ಹೋಗಿ ಕೇಳೋಣ ನಾವು? ಆಗ ಕಳ್ಸಲ ಡಿ ಸಿ ಮೇಡಮ್ ಕೊಟ್ಟಿದ್ವಿ. ಆ ಡಿ ಸಿ ಮೇಡಮ್ ಕೂಡ ಮುಂದೆ ಏನು ಏನು ಹೇಳಲೇ ಇಲ್ಲ ನಮಗೆ.
ಯಾವಾಗ ಮೇಡಮ್ ಅದೆಲ್ಲ ಆಗಿದ್ದು?
ಒಂಬತ್ತು ತಿಂಗಳಾಗಿದೆ. ಅಲ್ಲಿವರೆಗೂ ಯಾರು ಏನು ಇದು ಮಾಡ್ತಿಲ್ಲ ಸರ್. ನಾನು ಕೂಲಿ ಕೆಲಸ ಮಾಡಿ ನನ್ನ ಮಗನ ಓದಿಸ್ತಾ ಇದ್ದೀನಿ ಸರ್. ನನಗೆ ಯಾರು ನ್ಯಾಯ ಕೊಡ್ಸೋದು ಸರ್? ಹೇಳಿ ನೀವೇ. ಹತ್ರ ನಾನು ಕೇಳ್ಕೊಳ್ಳೋದು ಅಷ್ಟೇ, ನಂದು ಏನಿದೆ ಚೈನು ಅದಾಗ ಕೊಡಿಸ್ಕೊಡ್ಲೇಬೇಕು ಸರ್. ಶಾಶ್ವತವಾಗಿ ಗಣಿಗಾರಿಕೆ ನಿಲ್ಲಲೇಬೇಕು. ಆ ಗಣಿಗಾರಿಕೆಗೋಸ್ಕರ ಒಂದು ಹೆಣ್ಮಗು ತಾಳಿ ಹಾಳು ಮಾಡ್ಕೊಂಡಾಳೆ ಅಂದರೆ ಯಾರಿಗೂ ಅಯ್ಯೋ ಅನ್ಸೋದಿಲ್ವ ಸರ್? ಇಲ್ಲಿ ನಿಂತಿದ್ದೀನಿ ಬರೀ ಕತ್ತಲ್ಲಿ ಅಂದರೆ ಯಾ ಹೆಣ್ಮಗ್ಳು ಇರ್ತಾಳೆ? ಗಂಡನ ಸತ್ತಿಲ್ಲ, ಗಂಡ. ನನ್ನ ಹೆಸರು ಗುಣವತಿ, ಹೊಸಮಠ ಗ್ರಾಮದವಳು.
ಕ್ಯಾಮ್ರಾ ಕ್ಯಾಮ್ರಾ ನೋಡಿ.
ನನ್ನ ಹೆಸರು ಗುಣವತಿ, ಹೊಸಮಠ ಗ್ರಾಮದವಳು. ನಾವು ಏನು ಅಂದರೆ ಗಣಿಗಾರಿಕೆ ನಿಲ್ಸಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ವಿ ಎಲ್ಲ ಗ್ರಾಮದವರು. ಆಗ ನಾನು ವಿಡಿಯೋ ಮಾಡ್ತಾಯಿದ್ದೆ. ಪೊಲೀಸ್ ಬಂದು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು. ಮಾಂಗಲ್ಯ ಚೈನೆ ಹಾಳೋಗಿದೆ, ಯಾರು ಏನು ಇದು ಮಾಡ್ತಾ ಇಲ್ಲ. ಈಗ ಯಾರು ಹೊಣೆ ಸರ್? ನನ್ನ ಕತ್ತಲ್ಲಿ ತಾಳಿನೇ ಇಲ್ಲ ಸರ್. ನೋಡಿ ಸರ್, ಯಾರು ಹೊಣೆ ಸರ್? ಒಂದು ಹೆಣ್ಮಕ್ಳಿಗೆ ತಾಳಿನೇ ಮುಖ್ಯ ತಾನೇ? ಹಾಂ ಹೇಳಿ, ಯಾರು ನ್ಯಾಯ? ಯಾರ ಹತ್ರನೂ ಹೋದ್ರು ಯಾರು ನ್ಯಾಯ ಕೊಡ್ತಾ ಇಲ್ಲ. ಯಾರ ಹತ್ರ ಹೋಗೋದು ಸರ್? ಅವ್ರಿಗೆ ಯಾರು ಯಾರು ಮೇಡಮ್ಮು ನಮ್ಮ ಮನೆಗೆಲ್ಲ ಬಂದಿದ್ದಾರೆ ಕೂತು, ನಿಮಗೆ ಏನಾದ್ರು ಹೆಲ್ಪ್ ಮಾಡ್ತೀನಿ ಅಂತ. ಅವ್ರು ಏನೂ ಹೆಲ್ಪ್ ಮಾಡಿಲ್ಲ. ನಿನ್ನ ಮಗುಂಗೆ ಹೆಲ್ಪ್ ಮಾಡ್ತೀನಮ್ಮ, ನಿನ್ನ ಕಷ್ಟ ಏನು ಅಂತ ಗೊತ್ತು ಅಂತ ಹೇಳಿದ್ದಾರೆ. ಅದೇನು ನಂಗೆ ಉತ್ತರನೇ ಕೊಟ್ಟಿಲ್ಲ ಅವ್ರು. ಇನ್ನೂ ಬಂದು ಅವ್ರು ಅಲ್ಲಿಂದ ಟ್ರಾನ್ಸ್ಫರ್ ಆಗಿದ್ದಾರೆ. ಈಗ ಯಾರನ್ನ ಹೋಗಿ ಕೇಳೋಣ ನಾವು? ಆಗ ಕಳ್ಸಲ ಡಿ ಸಿ ಮೇಡಮ್ ಕೊಟ್ಟಿದ್ವಿ. ಆ ಡಿ ಸಿ ಮೇಡಮ್ ಕೂಡ ಮುಂದೆ ಏನು ಏನು ಹೇಳಲೇ ಇಲ್ಲ ನಮಗೆ.
ಯಾವಾಗ ಮೇಡಮ್ ಅದೆಲ್ಲ ಆಗಿದ್ದು?
ಒಂಬತ್ತು ತಿಂಗಳಾಗಿದೆ. ಅಲ್ಲಿವರೆಗೂ ಯಾರು ಏನು ಇದು ಮಾಡ್ತಿಲ್ಲ ಸರ್. ನಾನು ಕೂಲಿ ಕೆಲಸ ಮಾಡಿ ನನ್ನ ಮಗನ ಓದಿಸ್ತಾ ಇದ್ದೀನಿ ಸರ್. ನನಗೆ ಯಾರು ನ್ಯಾಯ ಕೊಡ್ಸೋದು ಸರ್? ಹೇಳಿ ನೀವೇ. ಹತ್ರ ನಾನು ಕೇಳ್ಕೊಳ್ಳೋದು ಅಷ್ಟೇ, ನಂದು ಏನಿದೆ ಚೈನು ಅದಾಗ ಕೊಡಿಸ್ಕೊಡ್ಲೇಬೇಕು ಸರ್. ಶಾಶ್ವತವಾಗಿ ಗಣಿಗಾರಿಕೆ ನಿಲ್ಲಲೇಬೇಕು. ಆ ಗಣಿಗಾರಿಕೆಗೋಸ್ಕರ ಒಂದು ಹೆಣ್ಮಗು ತಾಳಿ ಹಾಳು ಮಾಡ್ಕೊಂಡಾಳೆ ಅಂದರೆ ಯಾರಿಗೂ ಅಯ್ಯೋ ಅನ್ಸೋದಿಲ್ವ ಸರ್? ಇಲ್ಲಿ ನಿಂತಿದ್ದೀನಿ ಬರೀ ಕತ್ತಲ್ಲಿ ಅಂದರೆ ಯಾ ಹೆಣ್ಮಗ್ಳು ಇರ್ತಾಳೆ? ಗಂಡನ ಸತ್ತಿಲ್ಲ, ಗಂಡ ಇದ್ದಾನೆ, ಯಾರು ಇರ್ತಾರೆ ಹೇಳಿ?
ನಾವು ಇಲ್ಲಿ ಹೋರಾಟಕ್ಕೆ ಬಂದಿದ್ದೀವಿ. ಇಲ್ಲಿ ಸಮಾಧಾನದ ಮಾತು ಇಲ್ಲಿವರೆಗೂ ಮಾಡ್ಕೊ ಬಂದಿದ್ದೀವಿ ಸರ್. ಇದು ಮುಂದಿನ ದಿನಗಳಲ್ಲಿ ಇದು ಬೇರೆ ತರನೇ ಆಯ್ತಂದ್ರೆ ಉಗ್ರ ಹೋರಾಟ ನಾವು ಖಂಡಿತ ಮಾಡ್ತೀವಿ ಸರ್. ನಾವು ನಿಜವಾಗ್ಲೂ ನಾವು ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರು ಬಡ ಇಲ್ಲಿ ಕೈ ತೊಡ್ ಕೈಗೆ ಬಳೆ ಹಾಕೊಂಡು ಯಾರು ಕೂತಿಲ್ಲ ಸರ್. ನಾವು ಇಲ್ಲಿ ಇಲ್ಲಿ ಹೆಣ್ಣು ಮಕ್ಕಳಿಗೆ ಇಲ್ಲಿ ಒಂದು ಹಳ್ಳಿಗಳಿಗೆ ಇಲ್ಲಿ ನಾವು ನ್ಯಾಯ ಕೊಡ್ಸಕ್ಕಂತ ನಾವು ಬಂದಿದ್ದೀವಿ. ಆ ನ್ಯಾಯ ಒಳ್ಳೆ ರೀತಿಯಲ್ಲಿ ಆಗ್ಬೇಕು ಸರ್, ನಮ್ಗೆ ಸಿಗ್ಬೇಕು ಅಷ್ಟೇ.
ಸರ್, ನಾವು ಇದೆ ಮಗ್ಗದ ಮಗ್ಗೆ ಗ್ರಾಮಸ್ಥರೇನೆ. ಅಲ್ಲಿ ಶಿಲುಬೆ ಬೆಟ್ಟ ಅಂತ ಇದೆ, ಹೊಸಮಠದ ಹತ್ರ ಶಿಲುಬೆ ಬೆಟ್ಟ ಅಂತ ಇದೆ. ಅಲ್ಲಿಗೆ ಸುಮಾರು ಒಂದು ಮೂವತ್ತು ವರ್ಷದಿಂದ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇತ್ತು. ಈಗ ಮೊನ್ನೆ ತುಂಬ ಹೋರಾಟ ಮಾಡಿ ಎಂಟು ದಿವಸದಿಂದ ಎಂಟು ತಿಂಗಳಿಂದ ಗಣಿಗಾರಿಕೆ ಸ್ತಬ್ಧವಾಗಿತ್ತು. ಪುನಃ ಇವಾಗ ಇವಾಗ ಏನಾಯಿತು ಅಂತ ಅಂತಂದರೆ ಪುನಃ ಈಗ ಡಿ ಸಿ ಎ ಸಿ ಮತ್ತು ತಹಸೀಲ್ದಾರ್ ಎಲ್ಲ ಚೇಂಜ್ ಆದ್ರು. ಈಗ ಹೊಸಬ್ರು ಬಂದಾಗ ಪುನಃ ಇವರು ಅರ್ಜಿ ಕೊಟ್ಟವ್ರೆ, ನಮಗೆ ತೊಂದರೆ ಕೊಡ್ತಾವ್ರೆ ಅಂತ ಹೇಳಿ ಇವ್ರ ಹತ್ರ ಅಧಿಕಾರಿಗಳ ಹತ್ರ ಎದುರಿಸಿ ಬಂದು ಈಗ ನಮಗೆ ಪರ್ಮಿಷನ್ ಕೊಡಿ ಅಂತ ಕೇಳ್ಕೊಂಡ್ರು. ಅದಕ್ಕೋಸ್ಕರ ಇವಾಗ ನಾವೇನು ಮಾಡ್ದೋ, ಎಲ್ಲ ಒಗ್ಗಟ್ಟಾಗಿ ಸೇರಿ ಇವತ್ತು ದಿನ ನಾವೊಂದು ಮೇ ಇದು ಸ್ಟ್ರೈಕ್ ಇದು ಮಾಡ್ಕೊಂಡು ಇಲ್ಲಿ ತಹಸೀಲ್ದಾರ್ ಡಿ ಸಿ ಮೇಡಮ್ ಹತ್ರ ಮನವಿ ಕೊಟ್ಟಿದ್ವಿ. ಇನ್ನು ಮುಂದಿನ ದಿನದಲ್ಲಿ ಅದು ಗಣಿಗಾರಿಕೆ ಶಾಶ್ವತವಾಗಿ ನಿಲ್ಬೇಕು. ಏನಾದರೂ ಪುನಃ ಏನಾದರೂ ಗಣಿಗಾರಿಕೆ ಅವಕಾಶ ಕೊಟ್ಟರೆ ಉಗ್ರ ಹೋರಾಟ ಮಾಡ್ತೀವಿ. ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲು ನಾನು ಹೇಳಲು ಬಯಸ್ತೇನೆ. ದಯಮಾಡಿ ಯಾ ಆ ಗಣಿಗಾರಿಕೆ ಅವಕಾಶನೇ ಕೊಡಲೇಬಾರ್ದು. ಹಂಗೆ ಕೊಡಬೇಕಿದ್ರೆ ಬೇರೆ ಕಡೆ ಐತೆ, ಅಲ್ಲಿ ಕೊಡಲಿ. ಇನ್ನು ಶಿಲ್ಬೆ ಬೆಟ್ಟಕ್ಕೆ ಮಾತ್ರ ಯಾರು ಇದು ಗಣಿಗಾರಿಕೆಗೆ ಅವಕಾಶ ಕೊಡಬಾರ್ದು ಅಂತ ಕೇಳ್ಕೊಂಡು, ಯಾಕಂತಂದ್ರೆ ಅಲ್ಲಿ ತುಂಬ ರೈತರುಗಳಿಗೆ ತೊಂದರೆ ಆಗುತ್ತೆ. ಆ ಈ ಅಧಿಕಾರಿಗಳು ಏನೇ ಮಾಡಿರ್ತಾರೆ, ದುಡ್ಡು ಇಸ್ಕೊಂಡಿರ್ತಾರೆ ಅವ್ರ ಹತ್ರ. ಅಲ್ಲಿ ಏನು ತೊಂದರೆ, ತಹಸೀಲ್ದಾರೇ ಬರಲಿ, ಯಾರೋ ಅಧಿಕಾರಿ ಬಂದರೆ ಸರ್ವೆ ಮಾಡಿದರೆ ಅಲ್ಲಿ ಏನು ತೊಂದರೆ ಇಲ್ಲ ಅಂತ ಅವರು ವರದಿ ಕೊಡ್ತಾರೆ. ಅದು ತೊಂದರೆ ಅನುಭವಿಸ್ತಾ ಇರೋದು ರೈತರುಗಳಿಗೆ, ಅಲ್ಲಿನ ಗ್ರಾಮಸ್ಥರಿಗೆ ಗೊತ್ತು. ಅದೇ ಮುಂದಿನ ದಯಮಾಡಿ ಈ ಗಣಿಗಾರಿಕೆನ ಅವಕಾಶ ಕೊಡಲೇಬಾರ್ದು ಅಂತ ನಾವು ಮನವಿ ಮಾಡ್ಕೊಳ್ತೀವಿ.
ಆಮೇಲೆ ಒತ್ತಡ ಏರ್ತಾ ಇದ್ದಾರೆ ಜನಗಳ ಮೇಲೆ. ದಯವಿಟ್ಟು ಜನಗಳಿಗೆ ಸಹಾಯ ಮಾಡಿಕೊಡ್ಲಿ, ಆದರೆ ಒತ್ತಡ ಏರಕ್ಕೆ ಹೋಗ್ಬಾರ್ದು. ಅಲ್ಲಿ ನಾವು ಸ್ಟ್ರೈಕ್ ಮಾಡಿದೀವಿ, ನಿಲ್ಸಿದೀವಿ ಅಂತ ಅಂದಮೇಲೆ ಅವ್ರಿಗೆ ಗೊತ್ತಿದೆ, ಗಮನಕ್ಕೆ ಹೋಗಿರುತ್ತೆ. ಅದರಲ್ಲೂ ಕರೆದ್ಬಿಟ್ಟು ಇವರೆಲ್ಲರನ್ನೂ ಕರೆದು ರಾಜಿ ಮಾಡ್ಕೊಳ್ಳಿ ಅಂತಂದ್ರೆ ಅದರಲ್ಲಿ ಏನು ಅರ್ಥ ಇದೆ? ಇವರು ಜನಗಳ ಪರವಾಗಿ ಅಧಿಕಾರ ಮಾಡ್ತಾ ಇದ್ದಾರಾ ಅಥವಾ ರಾಜಕೀಯದ ಪರವಾಗಿ ಅವ್ರುಗಳ ಪರವಾಗಿ ಇದು ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಇವರು ತಹಸೀಲ್ದಾರರು ಮೇಡಮ್ ಇದೇ ಥರ ಮುಂದುವರೆದ್ರೆ ಅವ್ರ ವಿರುದ್ಧ ನಾವು ಧರಣಿ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀವಿ.
ಸಾಹೇಬ್ರು ಸರ್, ಈಗ ಸರ್ ಈಗ.